ಅದು ಅಲ್ಲದೆ ನಿಮಗೆ ನೈಕಾ, ಫ್ಲಿಪ್ಕಾರ್ಟ್.
ಕಾಣಿಸ್ತಿದೆ, ನೀವು ನೋಡ್ಬೋದು. ವೇಟ್ ಚೆನ್ನಾಗೇ ಇದೆ ವೇಟ್. ಇದು ತುಂಬ ವೇಟ್ ಇದೆ, ಬಟ್ ಆದರೆ ಜಾಸ್ತಿ. ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನಾನ ಎಲ್ಲ ಮುಗಿದು ಎಲ್ಲ ರೆಡಿ ಆಗಿದ್ದೀವಿ ಇಬ್ಬರೂ ಕೂಡ. ಇವತ್ತು ರಾಮನವಮಿ. ಎಲ್ಲರಿಗೂ ನೋಡಿಸ್ತಾ ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ನೀವು ಅಷ್ಟೇ ನನಗೆ ಬ್ಲೆಸ್ ಮಾಡಿ. ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಇವತ್ತು ಹೇಗಿರುತ್ತೆ ಏನು ಕತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಕಾಸ್ಟ್ಯೂಮ್ ನೋಡಿದಿರಲ್ಲ, ನಾನು ಟ್ರಿಪ್ಪಿಗೆ ಹೋಗಿದ್ದಾಗ ಹಾಕ್ಕೊಂಡಿದ್ದೆ, ಅವತ್ತು ಹಾಕ್ಕೊಂಡಿದ್ದಷ್ಟೇ, ಮತ್ತೆ ಹಾಕ್ಕೊಂಡಿಲ್ಲ. ಇದನ್ನು ಕಂಫರ್ಟ್ ಆಗಿರುತ್ತೆ ಅಂತ ಹೇಳಿ ಇದನ್ನು ಇವತ್ತು ಹಾಕ್ಕೊಂಡೆ. ಬಟ್ ಆದರೆ ಸೆಕೆ ಆಗ್ತಿದೆ ಸ್ವಲ್ಪ, ನೋಡೋಣ ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೇಗೆ ಅನ್ಸುತ್ತೆ ಅಂತ ಹೇಳಿ. ನನ್ನ ಮಗಳು ಪ್ಯಾಂಟ್ ಶರ್ಟ್ ಹಾಕೊಂಡು, ಅಯ್ಯೋ ಫೋಟೋ ಒಂದು ಹಿಡ್ದಿಲ್ಲ, ಇದು ಕಿತ್ತೇ ಬಿಟ್ಲು. ಫುಲ್ಲು ಬಿಸಿಲಲ್ಲಿ ಒಣಗಿ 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 ನೋಡಿದ್ರ ಮರ್ಯಾದೆ ಎಲ್ಲೋಯ್ತು. ಹೆಂಗೆ ಕ್ಲೀನಾಗಿ ಇಟ್ಕೊಳ್ಳೋದು ಇವಳ ಹತ್ರ ರೂಮ್ನ.
ವಿಡಿಯೋನ ನೋಡ್ತಾ ನೋಡ್ತಾ ನಾನಿವತ್ತು ನಿಮ್ಮ ಜೊತೆ Mamaearth ಅವರ creamy matte long stay lipsticks ಬಗ್ಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ತುಂಬಾ ಬ್ಯೂಟಿಫುಲ್ ಆಗಿದೆ, ಶೇಡ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈಗ ನಾವು ಡೈಲಿ ಬೇಸಿಸ್ ಮೇಲೆ ಲಿಪ್ಸ್ಟಿಕ್ ಯೂಸ್ ಮಾಡೋದಾದರೆ ಖಂಡಿತ ನಾವು ಲಾಂಗ್ ಸ್ಟೇನ ಎಕ್ಸ್ಪೆಕ್ಟ್ ಮಾಡ್ತೀವಿ, ಲಾಂಗ್ ಸ್ಟೇ ಇರೋದನ್ನೇ ಹುಡುಕ್ತಿರ್ತೀವಿ. ಆ್ಯಂಡ್ ನಮಗೆ ಯಾವುದೇ ರೀತಿಯಾದಂಥ ಕೆಮಿಕಲ್ ಫ್ರೀ ಇರುವಂಥ ಲಿಪ್ಸ್ಟಿಕ್ಸ್ನ ಹುಡುಕ್ತಿರ್ತೀವಿ. ಖಂಡಿತವಾಗ್ಲೂ ಕೆಮಿಕಲ್ ಇರೋದನ್ನ ಖಂಡಿತ ನಾವು ಸಜೆಸ್ಟ್ ಮಾಡೋದಿಲ್ಲ. ಆ್ಯಂಡ್ ಈ ಶೇಡ್ಸ್ ಅಂತೂ ತುಂಬಾ ಬ್ಯೂಟಿಫುಲ್ ಹ್ಯೂಜ್ ರೇಂಜ್ ಶೇಡ್ಸ್ ಇದೆ. ನಮ್ಮ ಇಂಡಿಯನ್ ಸ್ಕಿನ್ ಟೋನ್ಗೆ ಪರ್ಫೆಕ್ಟಾಗಿ ಸೂಟ್ ಆಗುವಂಥ ಶೇಡ್ಸ್ ಇದೆ. ಸ್ಪೆಷಲಿ ಇದು ನಮ್ಮ ಲಿಪ್ಪನ್ನು ಖಂಡಿತ ಡ್ರೈ ಮಾಡಲ್ಲ, ತುಂಬಾ ಮಾಯ್ಶ್ಚರ್ಡ್ ಆಗಿ ಇಟ್ಕೊಳ್ಳುತ್ತೆ. ಜೊತೆಗೆ ಇವರ ವೆಟ್ ವೈಪ್ಸು ಕೂಡ ಇದೆ. ಇದು ಕಂಪ್ಲೀಟ್ಲಿ ವಾಟರಿಂದ ಮಾಡಿರೋದು. ಎಷ್ಟು ವಾಟರಿ ಆಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಲಾಂಗ್ ಸ್ಟೇ ಮೇಕಪ್ ಹಾಕೊಳ್ಳೋದೇ ಮುಖ್ಯ ಅಲ್ಲ, ಅದನ್ನು ಒರೆಸೋದು ಕೂಡ ಯೋಚನೆ ಮಾಡಬೇಕಲ್ವ, ನಾವು ಹಾಗೆ ಇರೋಕ್ಕಾಗಲ್ಲ. ಈ ವೆಟ್ ವೈಪ್ಸನ್ನು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ವೆರಿ ಅಫೋರ್ಡಬಲ್ ರೇಂಜು ಕೂಡ ಹೌದು. ಈ ಎಲ್ಲ ಪ್ರಾಡಕ್ಟ್ಸು ಅಷ್ಟೇ ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರೋದ್ರಿಂದ ಯಾವುದೇ ರೀತಿಯಾದಂಥ ಕೆಮಿಕಲ್ ಇರಲ್ಲ, ಭಯಪಡೋ ಅವಶ್ಯಕತೆ ಇಲ್ಲ. ತುಂಬಾ ಒಳ್ಳೆ ಇಂಗ್ರೀಡಿಯೆಂಟನ್ನು ಹಾಕಿ ಲಿಪ್ಸ್ಟಿಕ್ಸನ್ನು ತಯಾರಿಸಿದ್ದಾರೆ. ಮುರುಮುರು ಬಟರ್ ಮತ್ತು ವೈಟಮಿನ್ ಸಿನ ಹಾಕಿ ಮಾಡಿರೋದ್ರಿಂದ ನಮ್ಮ ಲಿಪ್ಸ್ ಮೇಲೆ ಫ್ಲೇಕಿನೆಸ್ ಆಗಿರ್ಬೋದು ಅಥವಾ ಡ್ರೈ ಆಗಿರೋದಾಗಿರ್ಬೋದು ಖಂಡಿತ ಕಂಡು ಬರೋದಿಲ್ಲ.
ಇವರ ಮೇನ್ ಇಂಟೆನ್ಷನ್ ಬಂದು 2025 ಅಷ್ಟರಲ್ಲಿ 1 ಮಿಲಿಯನ್ ಪ್ಲ್ಯಾಂಟನ್ನು ಪ್ಲ್ಯಾಂಟ್ ಮಾಡಬೇಕು ಅಂತ ಹೇಳಿ. ನೀವು ತಗೊಳ್ಳೋಂಥ ಪ್ರತಿಯೊಂದು ಆರ್ಡರ್ಸ್ ಮೇಲೆ ಅವರ ವೆಬ್ಸೈಟಲ್ಲಿ ನೀವೇನಾದರೂ ಶಾಪ್ ಮಾಡಿದ್ರೆ ಅವರು ಒಂದು ಗಿಡನ ನೆಟ್ಟು ನಿಮಗೆ ಲಿಂಕ್ ಮಾಡ್ತಾರೆ. ಸೊ that ನಮ್ಮ ಕಡೆಯಿಂದ ಒಂದು ಒಳ್ಳೆ ಕೆಲಸ ಆಗಲಿ ನಮ್ಮ ಇಂಡಿಯಾಗೋಸ್ಕರ. ಇದು ಸ್ಪೆಷಲಿ ಇಂಡಿಯನ್ ಪ್ರಾಡಕ್ಟ್ ಆಗಿರೋದ್ರಿಂದ ಕಂಪ್ಲೀಟ್ಲಿ ಪ್ಲಾಸ್ಟಿಕ್ ಪಾಸಿಟಿವು ಕೂಡ. ಸೊ that ನಮ್ಮ ಸಪೋರ್ಟ್ ಇರಲೇಬೇಕಾಗುತ್ತೆ. ಅದು ಅಲ್ಲದೆ ನಿಯರ್ ಬೈ ಸ್ಟೋರ್ಸಲ್ಲಿ ಕೂಡ ಖಂಡಿತ ಸಿಗುತ್ತೆ. ಅದು ಅಲ್ಲದೆ ನಿಮಗೆ ನೈಕಾ, ಫ್ಲಿಪ್ಕಾರ್ಟ್, ಪರ್ಪಲ್, ಅಮೆಝಾನ್ ಈ ಎಲ್ಲ ವೆಬ್ಸೈಟಲ್ಲೂ ಕೂಡ ಅವೈಲಬಲ್ ಇರುತ್ತೆ. ಸ್ಪೆಷಲಿ ನೀವೇನಾದರೂ ಮಾಮಾಅರ್ತ್ ಅವರ ಆ್ಯಪಲ್ಲಿ ಖುದ್ದಾಗಿ ನೀವೇನಾದರೂ ತೊಗೊಂಡ್ರೆ ನಿಮಗೆ ನನ್ನ ಕೂಪನ್ ಕೋಡನ್ನು ಬಳಸಿದ್ರೆ ನಿಮಗೆ 20% ಇನ್ಸ್ಟೆಂಟಾಗಿ ಡಿಸ್ಕೌಂಟ್ ಸಿಗುತ್ತೆ. ನೀವು ನೋಡ್ಬೋದು ಎಷ್ಟು ಗ್ಲಾಸಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಆ್ಯಂಡ್ ಕಂಪ್ಲೀಟ್ಲಿ ವಾಟರ್ ಪ್ರೂಫ್ ಆಗಿ ಕೂಡ ವರ್ಕ್ ಆಗುತ್ತೆ. ನಾನು ಲೈವ್ ರಿಸಲ್ಟ್ಸ್ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಶೇಡ್ಸು ಕೂಡ ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಪರ್ಟಿಕ್ಯುಲರ್ ಆಗಿ ಯಾವ ಶೇಡ್ ಬೇಕು ಅಂತ ಹೇಳಿ ನೀವು ಚೆಕ್ ಮಾಡಿ ನೀವು ತೊಗೋಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ.
ದೇವಸ್ಥಾನದಿಂದ ಬಂದಿದ್ದಾಯಿತು. ಊಟ ಮಾಡಿಕೊಂಡು ಬಂದು ನನಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯಿತು. ಬಂದು ಮಲ್ಕೊಂಡ್ಬಿಟ್ಟೆ ನಾನು ಸ್ವಲ್ಪ ಹೊತ್ತು. ಶುಕಿ ಇನ್ನೂ ಮಲ್ಕೊಂಡಿದ್ದಾಳೆ ಅಷ್ಟರಲ್ಲಿ. ಆ್ಯಂಡ್ ಒಡವೆ ಅಂತೂ ನನ್ನ ಹತ್ರನೇ ಇತ್ತು ಕಂಪ್ಲೀಟಾಗಿ, ಹೇಮಂತ್ ಅವ್ರದ್ದು, ನಂದು ಮತ್ತು ಶುಕಿದು. ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ನನ್ನ ಜ್ಯುವೆಲ್ಸ್ ಡೀಟೇಲ್ಸ್ನ ನಾನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿದ್ದೀನಿ, ನೋಡ್ತೀನಿ. ಆ ವಿಡಿಯೋ ಚೆಕ್ ಮಾಡಿಬಿಟ್ಟು ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಆ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ. ಸೊ that ಬಹುಶಃ ಗ್ರಾಮ್ಸ್ ಎಲ್ಲ ಹೇಳಿದ್ದೀನಿ ಅಂತ ಅನ್ಸುತ್ತೆ ಅದರಲ್ಲಿ, ನಂಗೆ ಸರಿಯಾಗಿ ನೆನಪಿಲ್ಲ. ಇವಾಗಲಂತೂ ಮರ್ತೇ ಹೋಗಿದ್ದೀನಿ ಯಾವ್ದ್ಯಾವ್ದು ಎಷ್ಟೆಷ್ಟು ಗ್ರಾಮು ಅಂತ ಹೇಳ್ಬಿಟ್ಟು. ಸುಮ್ಮನೆ ನಾನು ನಿಮ್ಮ ಜೊತೆ ತೋರಿಸ್ತೀನಿ, ಓಕೆನಾ ನಿಮಗೆ. ಒಟ್ಟು ನಾವು ಈ ರೀತಿ ನಾನು ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಓಲೆ ಬಾಕ್ಸಿಂದೆಲ್ಲ ಶುಕಿ ಮುರಿದಾಕಿದ್ಲು. ಆ್ಯಂಡ್ ಇದಕ್ಕೆ ಸಪ್ರೇಟ್ ಬಾಕ್ಸ್ ಕೊಟ್ಟಿದ್ರು, ಬಟ್ ಆದರೆ ನನಗೆ ಅದಕ್ಕಿಂತ ಈ ಬಾಕ್ಸಲ್ಲೇ ಇಟ್ಕೊಳ್ಳೋಕ್ಕೆ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಕಾಟನ್ ಜೊತೆಗೆ ಇಟ್ಕೊಂಡಿದ್ದೀನಿ ನಾನು, ಸೇಫಾಗಿರತ್ತೆ ಅಂತ ಹೇಳ್ಬಿಟ್ಟು. ಫಸ್ಟ್ ಈಗ ನಾನು ನನ್ನ ಜ್ಯುವೆಲ್ನ ತೋರಿಸ್ಬಿಡ್ತೀನಿ. ಏನಕ್ಕೆ ಅಂತಂದರೆ ನಂದು ಆಲ್ರೆಡಿ ತೋರಿಸಿದ್ದೀನಲ್ವ, ಸೊ that ಡೀಪಾಗಿ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಹಾಗಾಗಿ ಡೀಪಾಗಿ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಹಾಗಾಗಿ ಓಕೆನಾ. ಹಿಂಗೆ ಓಪನ್ ಮಾಡಿದ್ರೆ ಈ ಹಾರದ ಬಗ್ಗೆನೇ ಆಲ್ಮೋಸ್ಟ್ ಎಲ್ಲರೂ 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 ಇದ್ರ ಬಗ್ಗೆನೇ DM ಮಾಡೋದು. ನಿಮ್ಮ ಲಾಂಗ್ ಹಾರದು ಫೋಟೋ ಕಳಿಸಿ, ನಿಮ್ಮ ಲಾಂಗ್ ಹಾರದು ಫೋಟೋ ಕಳಿಸಿ ಅಂತ ಹೇಳಿ. ನಾನು ನೋಡಿ ಇದು ಹೆಂಗೆ ಕಾಣಿಸ್ತಿದೆ ನೀವು ನೋಡ್ಬೋದು. ವೇಟ್ ಚೆನ್ನಾಗೇ ಇದೆ, ವೇಟ್ ತುಂಬಾ ಜಾಸ್ತಿನೇ ಇದೆ. ಇದು 2 ಸ್ಟೆಪ್ಸ್ ಬಾಲ್ ಡಿಸೈನ್ ಬಂದಿದೆ ಇದಕ್ಕೆ. ಇದೆಲ್ಲ ಏನಂತಾರೆ ಅಂತ ನಂಗೆ ಅದೆಲ್ಲ ಗೊತ್ತಿಲ್ಲ.
ನನಗೆ ಈ ಪೆಂಡೆಂಟ್ ತುಂಬ ಅಂದರೆ ತುಂಬ ಇಷ್ಟ. ಓವರಾಲ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಬಂದು ಶಾರ್ಟ್ ಚೈನ್. ಇದು ಬಂದು ಕೆಳಗಡೆ ಸ್ವಲ್ಪ ಬಾಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಬಟ್ ಆದರೆ ಇದು ಸಿಂಗಲಾಗಿ ಹಾಕೊಂಡ್ರೆ ಚೆನ್ನಾಗಿರತ್ತೆ. ಇದ್ರ ಜೊತೆ ಹಾಕೊಂಡ್ರೆ ಅಷ್ಟು ಚೆನ್ನಾಗಿ ಬ್ಲೆಂಡ್ ಆಗ್ತಿಲ್ಲ ಅಂತ ಇವಾಗ ಅನ್ನಿಸ್ತಿದೆ. ಮದುವೆ ಟೈಮಲ್ಲಿ ಏನೂ ಅನ್ನಿಸ್ಲಿಲ್ಲ, ತೊಗೊಂಡ್ಬಿಟ್ವಿ. ಇವಾಗ ಅನ್ನಿಸ್ತಿದೆ. ನೋಡೋಣ, ಫ್ಯೂಚರಲ್ಲಿ ಏನಾದರೂ ಚೇಂಜ್ ಮಾಡೋಕ್ಕಾದರೆ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಇನ್ನು ಜುಮ್ಕಿ ನಾನು ಮಾಟಿ ಏನೂ ತೊಗೊಂಡಿಲ್ಲ, ನಂಗೆ ಬೇಡ ಅನ್ನಿಸ್ತು, ಹಾಗಾಗಿ ತೊಗೊಂಡಿಲ್ಲ. ಇದು ತುಂಬ ವೆಯ್ಟ್ ಇದೆ, ಬಟ್ ಆದರೆ ಜಾಸ್ತಿ ಹೊತ್ತು ಹಾಕ್ಕೊಳಕ್ಕಾಗಲ್ಲ. ನಾನು ಹಾಕ್ಕೊಂಡಿದ್ದ ತಕ್ಷಣ ಯಾವಾಗ ಬಿಚ್ತೀನೋ ಅಂತ ಅನ್ನಿಸ್ತಿರತ್ತೆ. ಬ್ಯಾಕ್ ಸೈಡ್ ಬಂದು ಈ ಥರ ಟರ್ನ್ ಮಾಡೋ ಥರ ಕೊಟ್ಟಿದ್ದಾರೆ, ಸ್ಲೀಕಾಗಿ. ತಿರ್ಪ ಥರ ಏನು ಕೊಟ್ಟಿಲ್ಲ, ಈ ರೀತಿ ತಿರ್ಪ ಕೊಟ್ಟಿದ್ದಾರೆ. ನಾವು ಸ್ಟೋನ್ ಇರೋದನ್ನ ಪಿಕ್ ಮಾಡಿಲ್ಲ, ಆದಷ್ಟು ಸ್ಟೋನ್ ಕಡಿಮೆ ಇರೋದನ್ನೇ ನೋಡಿ. ಇದು ಪುಟಾಣಿದು ಒಂದೇ ಒಂದು ಸ್ಟೋನ್ ಕೊಟ್ಟಿದ್ದಾರೆ ಅಷ್ಟೇ, ಇನ್ನು ಪೂರ್ತಿ ಎಲ್ಲ ಗೋಲ್ಡೇ ಇರೋದು ಇದರಲ್ಲಿ. ಇದು ಬಂದು ಹೇಮಂತ್ ಅವ್ರದ್ದು ಖಡ್ಗ. ಇದರಲ್ಲಿ ಒಳಗಡೆ ಸ್ವಲ್ಪ ಫಿಲ್ಲಿಂಗ್ ಮಾಡಿದ್ದಾರೆ, ಸೊ that stuff ಆಗಿರುತ್ತೆ ಅಂತ ಹೇಳಿಬಿಟ್ಟು. ಅದೇನೋ ಅವ್ರು ಈ ರೀತಿ ಖಡ್ಗನ ಇಷ್ಟಪಟ್ಟರು, ಹಾಗಾಗಿ ಖಡ್ಗ ತೊಗೊಂಡಿದ್ದಾಯಿತು. ಇದೆಲ್ಲ ಎಷ್ಟು ಗ್ರಾಮ್ ಇದೆ ಅಂತ ನಂಗೆ ಸೀರಿಯಸ್ಸಾಗಿ ಒಂಚೂರು ನೆನಪಿಲ್ಲ, ಹಿಂಗಿಟ್ಟಿದ್ದೀನಿ. ನಂದು ಬಳೆದು ಕಲರ್ ಸ್ವಲ್ಪ ಚೇಂಜ್ ಮಾಡಿಸ್ಬೇಕು. ಅದು ಮಾಡಿಸಿದ್ರೆ ಸ್ವಲ್ಪ ಬ್ರೈಟ್ ಆಗುತ್ತೆ, ಸ್ವಲ್ಪ ಡಲ್ ಅಂತ ಅನ್ನಿಸ್ತಿದೆ. ಹಾಗಾಗಿ ಇದೆಲ್ಲದಕ್ಕೂ ಅಷ್ಟೇ ಸ್ಮಾಲ್ ಸ್ಮಾಲ್ ಆಗಿ ಒಂದು ರೆಡ್ ರೆಡ್ ಸ್ಟೋನ್ ಇದೆ, ಸ್ವಲ್ಪ ಬ್ರೈಟಾಗಿ ಕಾಣಿಸುತ್ತೆ. ನೋಡೋಣ, ಯಾವಾಗಲಾದರೂ ಹೋದಾಗ ಮಾಡಿಸ್ತೀನಿ. ಇದು ಬಂದು ಶುಕೀದು ಬಳೆ, ಅವ್ರ ಅಜ್ಜಿ ಅವ್ರ ಅಜ್ಜಿ ತಾತ ಅವಳ ನಾಮಕರಣಕ್ಕೆ ಹಾಕಿದ್ದು. ಇದು ಎಷ್ಟು ಗ್ರಾಮ್ ಇದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಇದು ಸೈಜ್ ಅಡ್ಜಸ್ಟ್ಮೆಂಟು, ಸೈಜನ್ನು ಅಡ್ಜಸ್ಟ್ ಮಾಡ್ಕೋಬೋದು ಇದರಲ್ಲಿ. ಪ್ಲೇನ್, ಇದು ಅಷ್ಟೇ ಪ್ಲೇನು, ಏನು ಸ್ಟೋನ್ಸ್ ಎಲ್ಲ ಇರೋದನ್ನೆಲ್ಲ ಅವರು ಪಿಕ್ ಮಾಡಿಲ್ಲ, ಪ್ಲೇನ್ ಇರೋದನ್ನೇ ತಂದಿದ್ದಾರೆ. ಶುಕಿ ಚೈನ್ ಬಗ್ಗೆ ಅಂತೂ ನಾನು ಹೇಳಿದ್ದೀನಿ ಮುಂಚೆ ನಿಮಗೆ. ಇದು ಬಂದು ಡಾಲರ್ ಮತ್ತು ಚೈನ್. ಇದು ನಮ್ಮ ಮಮ್ಮಿ ನಮ್ಮ ಮನೆಗೆ ಬರಬೇಕಾದ್ರೆ ನಾಮಕರಣದ ಟೈಮಲ್ಲಿ ಆ್ಯಂಡ್ ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ ಕೊಡಿಸಿದ್ರು ಇದನ್ನು. ಇದು ಹೇಮಂತ್ ಅವ್ರದ್ದು ಮತ್ತೊಂದು ರಿಂಗು. ಇದು ಯಾರೋ ಗಿಫ್ಟ್ ಮಾಡಿದ್ದು ಅಂತ ಅನಿಸುತ್ತೆ, ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ ಯಾರು ಮಾಡಿರೋದು ಅಂತ ಹೇಳಿ.
ಮದುವೆ ಟೈಮಲ್ಲಿ ನನ್ನ ಕೈ ತುಂಬ ಚಿಕ್ಕದಾಗಿತ್ತು, ಹಾಗಾಗಿ ಎಲ್ಲದಕ್ಕೂ ದಾರ ಕಟ್ಟಿದ್ರು. ಇವಾಗ ನೋಡಿದ್ರೆ ಎಲ್ಲ ಕರೆಕ್ಟಾಗಿ ಫಿಟ್ ಆಗ್ತಿದೆ. ಇದನ್ನು ತೆಗೆದ್ಬಿಟ್ಟೆ ದಾರ. ಇದು ನಮ್ಮ ಅತ್ತೆ ಗಿಫ್ಟ್ ಮಾಡಿದ್ದು ಆ್ಯಂಡ್ ಇದು ಬಂದು ನಮ್ಮ ಅತ್ತೆಯವರ ಅಮ್ಮ ಗಿಫ್ಟ್ ಮಾಡಿದ್ದು, ಈ ಫ್ಲವರ್ ಇರೋದು. ಇದು ಬಂದು ನನ್ನ ಎಂಗೇಜ್ಮೆಂಟ್ ರಿಂಗು. ಇದು ಒಂದು ಎಕ್ಸ್ಟ್ರಾ ರಿಂಗ್ ನಮ್ಮ ಮಮ್ಮಿ ಕೊಡಿಸಿದ್ರು, ಮನೆಗೆ ಹಾಕ್ಕೊಳ್ಳೋಕೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಅದೇನೋ ನಾನು ಇದನ್ನು ಹಾಕ್ಕೊಳ್ಳೋದೇ ಇಲ್ಲ. ಇವಳೊಬ್ಳು ನಂದಲ್ಲಿ ನಿಂದ ತೋರಿಸ್ತೀನಿ ಮಗಳೇ. ಇದನ್ನ ಏನೋ ನಾನು ಹಾಕ್ಕೊಳ್ಳೋದೇ ಇಲ್ಲ ಇದನ್ನು. ಇದು ಬಂದು ಶುಕಿದು. ಇದು ಅವರ ಪಪ್ಪಂದು, ಅವ್ರ ಪಪ್ಪ ಚಿಕ್ಕೋರು ಇರಬೇಕಾದ್ರೆ ತೊಗೊಂಡಿದ್ದು ಉಂಗುರ ಅಂತೆ. ಇವಳಿಗೆ ಹಾಕಕ್ಕೆ ಕೊಟ್ಟಿದ್ರು, ಬಟ್ ಆದರೆ ಅದೇನೋ ಅವಳು ಹಾಕ್ಕೊಂಡು ಇಲ್ಲ, ನಾನು ಹಾಕೂ ಇಲ್ಲ. ಇದು ಅವಳು 11 ದಿನದ ಮಗುವಲ್ಲಿ ಅವ್ರ ಅಜ್ಜಿ ತಾತ ತಂದಿದ್ದು ಇದು, ನೀನು ಸ್ನಾನ ಮಾಡಿಸ್ಬೇಕಾದ್ರೆ. ಇನ್ನೊಂದು ಇದು ನಮ್ಮ ಅತ್ತೆ ಗಿಫ್ಟ್ ಮಾಡಿದ್ದು, ನಮ್ಮ ಡ್ಯಾಡಿಯವ್ರ ಅಕ್ಕ ಅಂತ ಅನ್ಸುತ್ತೆ ಗಿಫ್ಟ್ ಮಾಡಿದ್ದಿದು ಅವಳ ನಾಮಕರಣದಲ್ಲಿ. ಹೆಂಗೆ ಹಾಕ್ಕೊಂಡಿದ್ದೆ ತೋರಿಸು. <laughs> ನೀನು ಬೇಬಿ ತೋರಿಸು ಫ್ರೆಂಡ್ಸ್ಗ. ನಿದ್ದೆ ಮಾಡಿಬಿಟ್ಟು ಕೋರೆ ನೋಡು.
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye. ನಿಮ್ಮ ಹಬ್ಬ ಎಲ್ಲ ಹೇಗಿತ್ತು ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ನಮ್ಮ ಮನೇಲಿ ಏನು ಆ ರೀತಿ ಸೆಲೆಬ್ರೇಟ್ ಮಾಡಿಲ್ಲ, ಜಸ್ಟ್ ಪೂಜೆ ಮಾಡಿದ್ವು, ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಿಕೊಂಡು ಬಂದ್ವಿ ಅಷ್ಟೇ. ನಿಮ್ಮ ಮನೇಲಿ ಹಬ್ಬ ಎಲ್ಲ ಹೇಗಿತ್ತು, ಹೇಗಾಯಿತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟಲ್ಲಿ ಹೇಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye, lots of love. ನೋಡಿ ಗೈಸ್, ಯಾವಾಗಲೂ ಕನ್ನಡಕನ ಹಿಂಗೆ ಮಾಡ್ತಾಳೆ.